ನಂಜನಗೂಡು ತಾಲೂಕಿನ ಹಲ್ಲರೆ ಗ್ರಾಮದಲ್ಲಿನ ರಸ್ತೆಗೆ ಅಂಬೇಡ್ಕರ್ ನಾಮಫಲಕ ಅಳವಡಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಉಂಟಾದ ಗಲಭೆಯಲ್ಲಿ ನೊಂದವರಿಗೆ ನ್ಯಾಯ ಒದಗಿಸುವಲ್ಲಿ ಮೈಸೂರು ಜಿಲ್ಲಾ ಮತ್ತು ತಾಲೂಕು ಆಡಳಿತ ವಿಫಲವಾಗಿದೆ ಎಂದು ಗ್ರಾಮದಲ್ಲಿ ಪರಿಶಿಷ್ಟ ಜನಾಂಗದವರು ಮತದಾನ ಬಹಿಷ್ಕಾರಕ್ಕೆ ಮುಂದಾಗಿದ್ದಾರೆ. ಗ್ರಾಮದಲ್ಲಿ ಫ್ಲೆಕ್ಸ್ಗಳನ್ನು ಅಳವಡಿಸಿ ಮೈಸೂರು ಡಿಸಿ ಮತ್ತು ಎಸ್ಪಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು ಮತದಾನ ಬಹಿಷ್ಕಾರಕ್ಕೆ ಮುಂದಾಗಿದ್ದಾರೆ. ರಸ್ತೆಗೆ ಅಂಬೇಡ್ಕರ್ ನಾಮಫಲಕ ಅಳವಡಿಸುವ ವಿಚಾರದಲ್ಲಿ ಆರಂಭವಾದ ಗಲಭೆಯು ಪರಿಶಿಷ್ಟ ಪಂಗಡದ ಕೋಮಿನವರು ಪರಿಶಿಷ್ಟ ಜನಾಂಗದವರ ಮನೆಗಳಿಗೆ ನುಗ್ಗಿ ಹಲ್ಲೆ ನಡೆಸಿದರು. ಈ ಸಂಬಂಧ ನ್ಯಾಯ ಒದಗಿಸುವಂತೆ ಪರಿಶಿಷ್ಟ ಜನಾಂಗದ ಮುಖಂಡರು ನಿರಂತರವಾಗಿ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳನ್ನು ಒತ್ತಾಯಿಸುತ್ತಲೇ ಬಂದಿದ್ದರೂ ಯಾವುದೇ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಈ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಈ ಹಿನ್ನೆಲೆ ಹಲ್ಲರೆ ಗ್ರಾಮದ ಪರಿಶಿಷ್ಟ ಜನಾಂಗದವರು ಮತದಾನ ಬಹಿಷ್ಕಾರಕ್ಕೆ ಕರೆ ನೀಡಿದ್ದಾರೆ.
ಆವಾಗ ಅಂಬೇಡ್ಕರ್ ನಾಮಫಲಕ ವಿಷಯವಾಗಿ ನಮ್ಮೂರಲ್ಲಿ ಎರಡು ಕೋಮುಗೂ ಗಲ ಗಲಾಟೆ ಆಯಿತು. ನಾವು ಪಂಚಾಯತಿ ಪರ್ಮಿಷನ್ ತಗೊಂಡಿದ್ರು ಕೂಡ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿದೆ. ಪರ್ಮಿಷನ್ ಕೊಟ್ಟಿದ್ರು ಕೂಡ ನಮ್ಮ ಬೋ ಅಂಬೇಡ್ಕರ್ ಒಂದು ರಸ್ತೆ ಅಂತ ಬರೀ ರಸ್ತೆ ನೀಡೋಕ್ಕೆ, ರಸ್ತೆಗೆ ಹೆಸರು ನಾಮಫಲಕ ನೀಡೋಕ್ಕೋಸ್ಕರ ನಮ್ಮನ್ನ ತಡೆ ಮಾಡಿ ನಮ್ಮ ಬೀದಿಗೆಲ್ಲ ನುಗ್ಗಿ ಅವಮಾನ ಮಾಡಿ ಗಲಾಟೆ ಎಲ್ಲ ಮಾಡಿ ಭವನ ಹೊಡೆದಾಕಿದ್ದಾರೆ. ಮನೆಗೆಲ್ಲ ನುಗ್ಗಿ ಹೆಂಗಸು ಮಕ್ಕಳನ್ನೆಲ್ಲ ಹೊಡೆದಿದ್ದಾರೆ. ಸುಮಾರು ಹೆಂಗಸ್ಗಳಿಗೆ ತಲೆ ಎಲ್ಲ ಹೊಡೆದು ಮನೆಗಳೆಲ್ಲ ದಸ ದಮಸ್ ಮಾಡಿದ್ರು. ಆಗ ನಮ್ಮ ಪೊಲೀಸ್ ಇಲಾಖೆ ಆಗಲಿ ತಾಲೂಕು ಆಡಳಿತ ಆಗಲಿ ನಮಗೆ ಯಾವುದೂ ನ್ಯಾಯನೇ ಕೊಟ್ಟಿಲ್ಲ, ಹತ್ರಕ್ಕೂ ಬಂದಿಲ್ಲ. ಇವಾಗ ಸ್ಥಳೀಯ ಶಾಸಕರು ಕೂಡ ನಮಗೆ ಯಾವುದೇ ರೀತಿಯ ಏನು ಬಂದು ಮಾತಾಡವಿಲ್ಲ, ನಮ್ಮ ನೋಡೋಕ್ಕೂ ಬಂದಿಲ್ಲ ಯಾವ ಶಾಸಕರು ಭೀ. ಈ ಥರ ಅನ್ಯಾಯ ಆಗಿದೆ ನಮಗೆ. ಅದರಿಂದ ನಮಗೆ ನ್ಯಾಯ ದೊರಕೋವರೆಗೂ ಮತದಾನನ ಬಹಿಷ್ಕಾರ ಮಾಡ್ತೀವಿ. ಮುಂದಕ್ಕಿಟ್ಟ ಹೆಜ್ಜೆನ ಹಿಂದೆ ಹಾಕೋಕ್ಕಾಗಲ್ಲ. ನಮಗೆ ನ್ಯಾಯ ದೊರಕುವವರೆಗೂ ಇದೇ ಥರ ಮತದಾನ ಬಹಿಷ್ಕಾರ ಮಾಡ್ತೀವಿ.
ಪಂಚಾಯ್ತಿಲಿ ತೀರ್ಮಾನ ಆಗಿತ್ತು. ಇಪ್ಪತ್ತಾರನೇ ತಾರೀಕು ನಮ್ಮ ಇಲ್ಲಿ ಜನವರಿ ಇಪ್ಪತ್ತಾರಕ್ಕೆ ಫಂಕ್ಷನ್ ಇತ್ತು. ಇದು ಮಾಡೋ ಜೋರಾಗ ಎಲ್ಲ ಇದು ಮಾಡಿ ಆ ನಾಮಫಲ ಫಲಕ ಮಾಡವಂತ ಎಲ್ಲ ಹೇಳಿದ್ರು.
ಹ್ಮ್ ಹ್ಮ್
ಪಂಚಾಯ್ತಿಲಿ ಯಾವುದೂ ತೀರ್ಮಾನ ಕೊಡಲಿಲ್ಲ ಪಿ ಡಿ ಒ.
ಹ್ಮ್
ಆಮೇಲೆ ಇಪ್ಪತ್ತೊಂದು ಜನನೂ ಸದಸ್ಯರು ಸೇರಲಿಲ್ಲ. ಅವತ್ತು ಸೇರಿದ್ದೇ ಬರೀ ಒಂಬತ್ತು ಜನ ನಾವು ಮೀಟಿಂಗ್ ಸೇರಿದ ದಿನ. ಅದಕ್ಕೆ ಮಾಡವಂತ ಎಲ್ಲ ಇದು ಮಾಡಿದ್ರು ಅಧ್ಯಕ್ಷರು. ಪಿ ಡಿ ಒ ಯಾತಕ್ಕೂ ಗಮನ ಕೊಡಲಿಲ್ಲ. ನಾವು ಒಂದು ಮೂರು ನಾಲ್ಕು ಜನ ಕುಂತಿದ್ದೆವು ಸಾಯಂಕಾಲದವರೆಗೂ, ಅದೇನೂ ತೀರ್ಮಾನ ಆಗಲಿಲ್ಲ. ಅದರಿಂದ ನಮ್ಮ ಹುಡುಗರು ಸಾಯಂಕಾಲದವರೆಗೂ ಇದ್ದು ಬುಧವಾರ ನೆಟ್ಟು ಕೊಡ್ತೀವಿ ಅಂತ ಹೇಳಿದರು. ಅಷ್ಟಕ್ಕೆ ಪಿ ಡಿ ಒ ಎದ್ದೊಂಟೋದ್ರು, ಸೈನ್ ಹಾಕಲಿಲ್ಲ. ಅಷ್ಟಕ್ಕೆ ನಮ್ಮ ಗ್ರಾಮದವರೆಲ್ಲ ಪಂಚಾಯ್ತಿಲೇ ಇದ್ದರು, ಯಾರೂ ಎಲ್ಲೂ ಬಂದಿರಲಿಲ್ಲ. ಇಲ್ಲಿ ಹಳ್ಳಿ ಹುಡುಗರು ಇದ್ದವರು ಬೋರ್ಡ್ ಎತ್ಕೊ ಬಂದರು. ಅದಕ್ಕೆ ಎಸ್ ಟಿ ಜನಾಂಗಗಳು ಬಂದು ನಮ್ಮ ಬೀದಿ ಎಲ್ಲ ನುಗ್ಗಿ ಹೆಂಗಸ್ರು ಮಕ್ಕಳಿಗೆಲ್ಲ ಹೊಡೆದು ಗಾಡಿಗಳೆಲ್ಲ ಚಚ್ಚಾಕಿ ಭವನ ಚಚ್ಚಾಕಿ ಎಲ್ಲ ಮಾಡಿದ್ರು. ಅವತ್ತು ಮಾರನೇಗೆ ಬಂದು ಎಮ್ ಎಲ್ ಎಗಳು ಬಂದು ಸುಮ್ಮನೆ ವಿಸಿಟ್ ಕೊಟ್ಬಿಟ್ಟು ಹೋದರು. ಬಂದು ಇನ್ನೇನು ನಮ್ಗೆ ಸೌಲಭ್ಯನೂ ಮಾಡಲಿಲ್ಲ, ಹೋಗಿರೋ ಮನೆಗಳಿಗೂ ಏನೂ ಮಾಡಿಕೊಡ್ಲಿಲ್ಲ, ಬಂದು ಏನೂ ತೀರ್ಮಾನ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಎಲೆಕ್ಷನ್ಗೆ ನಾವು ಎಲ್ಲ ಸ್ಟ್ರೈಕ್ ಮಾಡ್ಕೊಂಡು ಬಹಿಷ್ಕಾರ ಹಾಕಕ್ಕೆ ತೀರ್ಮಾನ ಮಾಡಿ.
ಹ್ಮ್.